ಮುದ್ಲಕ್ಷ್ಮಿ, ಏನು ಊಟ ಮಾಡ್ದ? ಇಲ್ಲ, ಮಾಡಿಲ್ಲ, ಮಾಡ್ಬೇಕು ಈಗ. ಎಲ್ಲಿ ಹೋಯ್ತದಿ? ಆಟ ಆಡಕ್ ಹೋಯ್ತವ್ನಿ. ಅಯ್ಯೋ ಕುತ್ಕೋ, ಹಂಗೆಲ್ಲ ಆಟ ಆಡಕ್ ಹೋದಾರ ನೀನೀಗ? ಏನತ್ಗೆ ಏನ್ ಕುತ್ಕೊಂಡ್ರಲ್ಲ, ಯಾಕೆ ಆಟ ಆಡಕ್ ಹೋಗ್ಬೇಡ್ದು ನಾನು? ನೋಡು, ನೀನು ಆಲೆ ದೊಡ್ಡವಳಾಗಿದೀಯ, ಈಗ ನೀನು ಆಟ ಆಡ್ಬೇಡ್ದು ಕಣವ. ಹಂಗ ಆಟ ಆಡಿದ್ರೆ ನಿನ್ನ ನೋಡ್ದವ್ರು ಯಾರು ಮದುವೆ ಮಾಡ್ಕೊಂಡು ಹೋದರು? ಹಿಂಗೆ ಆಟ ಆಡ್ಕೊಂಡು ಕುತ್ಕೊತದೆ, ಇದು ಬಂದು ಏನು ಆಗ್ತಾನ ಮಾಡೋದು ಮನೇಲಿ ಅಂದ್ಬಿಟ್ಟು ನಿನ್ನ ಮದುವೆ ಮಾಡ್ಕೊ ಹೋದಾರ. ನೀನು ಒಳ್ಳೆ ಬುದ್ಧಿ ಕಲಿಬೇಕು ತಾನೆ, ಕೆಲಸ ಎಲ್ಲ ಕಲ್ತ್ಕೊಂಡು ಚೆನ್ನಾಗಿ ಕೆಲಸ ಕಲ್ತ್ಕೊಂಡಿರ್ತಾನೆ ಮದುವೆಗೆ ಹೋಗೋದು ನೀನು. ಇಲ್ಲಾಂದ್ರೆ ಮದುವೆ ಮಾಡ್ಕೊಂಡು ಹೋಯ್ಕಿಲ್ಲ ಯಾರು ನಿನ್ನ. ನಂಗೆ ಮದುವೆ ಆಗಕ್ಕೆ ಇಷ್ಟನೇ ಇಲ್ಲ, ನಮ್ಮ ಅವ್ವನ್ ಬಿಟ್ಬಿಟ್ಟು ಹೋಗಕ್ಕೆ ಆಗಕ್ಕಿಲ್ಲ ಕಣಕ್ಕೆ, ನಂಗೆ ಇಷ್ಟ ಇಲ್ಲ. ಹಂಗೆಲ್ಲ ಅನ್ಬೇಡ್ದು ಕಣವ, ಮದುವೆ ಆಗ್ಲೇಬೇಕು. ನಾನೇನ್ ಮಾಡೇನತ್ತಿ, ಯಾರು ಬಂದ್ರು ಅಪ್ಪ ಕೇಳ್ವಲ್ಲ ಮದ್ವೆ ಮಾಡ್ಕೊಳಕ್ಕೆ ನನ್ನ. ನೀನು ಆಟ ಗೀಟ ಆಡೋದೆಲ್ಲ ಬಿಟ್ಬಿಟ್ಟು ಕೆಲಸ ಕಲ್ತ್ಕೊಂಡು ಚಂದಾಗಿದ್ರೆ ಯಾರು ಮಾಡ್ಕೊಳಕಿಲ್ಲ ಅಂದರು. ನೀನು ಆಟ ಆಡಕ್ಕೆಲ್ಲ ಹೋಗ್ಬೇಡ್ದು, ಇಷ್ಟು ವಯಸ್ಸಾಗದ್ ನಿನ್ಗೆ, ನೀನು ಹೋಗಿ ಆಟ ಆಡಕ್ ಹೋದ್ರೆ ಆಡ್ಕೊಳಕಿಲ್ವಾ? ಹೇಳವ ಹೇಳು, ನಿನ್ನ ಆದ್ನಿಗೆ ಸರಿಯಾಗಿ ಬುದ್ಧಿಯ ನೋಡು. ನನ್ನ ಮಾತು ಕೇಳ್ತಿದ್ದ ನೀನು? ನಾನು ಹೇಳಿದ್ರೆ ನೋಡು, ಅದಕ್ಕೆ ನಂಗೆ ಹೇಳ್ತದೆ, ಕೇಳ್ದಂಗೆ ಕೇಳ್ಕೊಂಡು ಇರವ. ನೋಡು, ನಾನು ಇರೋ ಗಂಟ್ಲೆಯ, ನಾನು ಸತ್ ಮೇಲೆ ಅದಕ್ಕೆನೆಯ ನಿನ್ಗೆ ಅವ್ವ, ಸರಿಯಾ? ಅದಕ್ಕೆ ಗೌರವ ಕೊಟ್ಟು ಮಾತಾಡ್ಸ್ಬೇಕು, ಸರಿಯವ? ಅವ ಏನಂತ ಗೌರವ ಕೊಡ್ಬೇಕವ? ಅದ್ಕಮ್ಮ ಅದ್ಕಮ್ಮ ನವ, ಅದ್ಕಮ್ಮ ಅದ್ಕಮ್ಮ ಆಟ ಆಡ್ತೀನಿ. ಅಯ್ಯೋ ಸಣ್ಣ ಮಗುವರಿ, ಆಟ ಆಡಕ್ ಹೋಗಕ್ಕೆ ಸುಮ್ಕಿರವಂಗೆಲ್ಲ ಹೋಗ್ಬೇಡ. ನನ್ನ ಜೊತೆ ಬಾ, ನಿನ್ ಕೆಲಸ ಕಲ್ಸ್ಕೊಡ್ತೀನಿ, ಸರಿಯಾ? ಇವತ್ತು ಬೇಡ, ನಾಳೆ ಕಲ್ಸ್ಕೊಡಿರಿ ಬಿಡತ್ಕಮ್ಮ. ಹಿಂಗೆ ಕಣವ, ಎಷ್ಟು ಹೇಳಿದ್ರು ಹಿಂಗೆ. ಅವಳು ಸಣ್ಣ ಐಕ್ಲಾಡಂಗೆ ನಿಮ್ಮ ಅವನು ಅಷ್ಟೇಯ, ಇವಳು ಅಷ್ಟೇಯ. ಅವನೊಬ್ಬ ಸುಮಾರಾಗಿ ಜವಾಬ್ದಾರಿಯಿಂದ ಹೊಲ್ತಕರ ಹೋಯ್ತಾನೆ. ಅವರಿಬ್ರಂತೂ ಯಾವ್ದಕ್ಕೂ ಪ್ರಯೋಜನಕ್ಕಿಲ್ಲ ಕಣ್ಮಗ. ಈಗ ಹೊಟ್ಟೆ ಉರಿಸ್ತಾರ, ನಾನು ಹೆಂಗೆ ಮಾಡ್ಬೇಕು ಹೇಳು ಮತ್ತೆ. ಅಯ್ಯೋ ಕಾಣೆ ಕಣವ, ತಮ್ಮ ಬೇಜಾರು ಮಾಡ್ಕೊಬೇಡಿ, ಸುಮ್ಕಿರಿ, ಎಲ್ಲ ಸರಿ ಆಯ್ತದೆ. ಅವ್ರಿಗೆ ತಿಳುವಳಿಕೆ ಬರ್ತದೆ, ಸುಮ್ಕಿರತ್ತಮ್ಮ. ಏನೋ ಕಾಣಕನ ಹೋಗತ್ತಾಗೆ. ನಾನು ಹೆಂಗೋ ಇವೆಲ್ಲ ನೀರ್ಪಾದ್ಮೇಲೆ ಕಾಸಿಗೆ ಹೋಗ್ಬೇಕು ಅಂದ್ಬಿಟ್ಟು ಭಾಳ ಆಸೆ ಕಣವ. ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು ಅಂತ ಹೊಸಿ ಆಸೆ ಆಗಿಲ್ಲ. ಏನು ಮಾಡಿ ಇವರೆಲ್ಲ ಬಿಟ್ಬಿಟ್ಟು ಹೋಗೋಕೆ ಗೊತ್ತಿಲ್ಲ ನನಗೆ. ಆಯ್ತು ಹೋಗಿರಿ, ಸುಮ್ಕಿರತ್ತಿ, ನಾನು ಇಲ್ವಾರ ನೋಡ್ಕೊತೀನಿ, ನೀವು ಹೋಗ್ಬಿಟ್ಟು ಬರೀವ್ರಂತೆ ದೇವ್ರ ದರ್ಶನ ಮಾಡ್ಕೊಂಡು. ಹೆಂಗೋ ಕಣವ, ನೀನಾರೇ ಬುದ್ಧಿವಂತೆಯಾಗಿ ನಮ್ಮ ಮನೆಗೆ ಸೇರಿದೆ ತಾಯಿ, ಬೇಜಾರು ಮಾಡ್ಕೋಬೇಡ. ಅವ್ರು ಏನಾರು ಮಾತಾಡ್ಕೊಳ್ಳಿ, ಏನಾರು ಕೋಪದಲ್ಲಿ ಏನಾರು ಬಂದ್ಗಿಂದ್ಬಿಟ್ರುವೆ ನಮ್ಮ ಗುಂಡಣ್ಣಾದ್ರೂ ಅಷ್ಟೇ, ಇವಳಾದ್ರೂ ಅಷ್ಟೇ, ಅವಕ್ಕೆ ಏನು ಗೊತ್ತಾಗಕ್ಕಿಲ್ಲ ಕಣವ. ಒಂಚೂರ ಸುಮ್ಮನೆ ಇದ್ಬಿಡು, ಅವ್ರು ಏನಾರು ಮಾತಾಡಿದ್ರೆ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಹೊಟ್ಟೆ ಕಿಚ್ಕೆವ ಆಗ್ನಾರ್ದವ್ರು ಒಂದೊಂಥರ ಹೇಳ್ಕೊಡಕ್ಕಿಲ್ಲ, ನಿನಗೂ ಚಾಡಿ ಹೇಳ್ಕೊಡ್ತಾರೆ, ನನಗೂ ಹೇಳ್ಕೊಡ್ತಾರೆ. ನಿನಗೆ ಹೇಳ್ಕೊಟ್ರೆ ನೀನು ಕೇಳಬೇಡ, ನನಗೆ ಹೇಳ್ಕೊಟ್ರೆ ನಾನು ಕೇಳಕ್ಕಿಲ್ಲ. ಇವತ್ತು ನಮ್ಮ ಸಂಸಾರ ಹಾಳಾದ್ರೆ ನಾವೇ ಬೀದಿಗೆ ಬರೋರು ಅಲ್ವವ? ಅವರು ಆಗ್ನಾರ್ದಕ್ಕೆ 16 ಜನ 16 ಥರ ಚಾಡಿ ಹೇಳ್ಕೊಡ್ತಾರೆ. ನಾವು ಯಾವತ್ತೂ ಕೇಳಿ ನಾವು ಮುನ್ಸ್ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಕಣ್ಮಗ. ಅದನ್ನ ನಿನ್ ಕೊಟ್ಟು ಮಾತಾಡಬೇಕು, ಇಷ್ಟು ಹೇಳ್ಬೇಕು ಅಂತ ನನಗೆ ಮನ್ಸಲ್ಲೇ ಕುಂತಿತ್ತು ಕಣವ. ಗುಂಡಣೆ ಇಲ್ಲ. ಅಯ್ಯೋ, ಯಾತ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ ಅತ್ತೆ, ನಾನು ಇಲ್ವರ ನೋಡ್ಕೊತೀನಿ ಬಿಡಿ. ಅಷ್ಟಾರು ಸಾಕು ಕಣ್ಮಗ. ಗುಂಡಣೆ ಇಲ್ಲವ, ಅದು ಎಲ್ಲೋದ್ರೂ ಗೊತ್ತಿಲ್ಲ ಕಣತೆ, ಎದ್ದೆದು ಎಲ್ಲೋದ್ರೂ ಗೊತ್ತಿಲ್ಲ. ಮಾತಾಡ್ಸೋದ್ನ ನಿನ್ನ? ಇಲ್ಲ ಅತ್ತೆ, ಮಾತಾಡ್ಸಿಲ್ಲ. ಮಾತಾಡ್ಸಿಲ್ವಾ? ಹ್ಞೂ ಆಯ್ತು, ಮಾತಾಡಿಸ್ತಾನೆ ಸುಮ್ಕಿರು, ಮಾತಾಡ್ಸ್ತಾನೆ ಇದ್ದಾನ, ಎರ್ತಿ ಅಂದ್ಮೇಲೆ ಮಾತಾಡ್ಸ್ತಾನೆ. ಯಾಕೋ ಒಂಚೂರು ಬೇಜಾರಲ್ಲೇ ಅವನೇ ಕಳ್ಳ ಮಗ, ಬೇಜಾರು ಮಾಡ್ಕೊಬೇಡ ಕಣ್ಮಗ ನೀನು, ಸರಿಯಾ? ಆಯ್ತು ಬುಡಿಯತ್ತೆ. ಪೆದ್ ನನ್ನ ಮಗ ಕಣವ, ಏನು ಮಾಡಿ ಮುಡಕ್ಕೆ ಒಳ್ಳೇದು ಕೆಟ್ಟದು ಅದು ಅಂತ ಗೊತ್ತಾಕಿಲ್ಲ. ಒಳ್ಳೇದು ಕೆಟ್ಟದು ಎರಡು ಒಂದೇ ಸಮ ನೋಡ್ತದೆ. ಏನು ಮಾಡಿಯವ, ನಾನು ಹಣೆ ಬರ. ನಿಮ್ಮ ಮಾವ ನೋಡು, ನಿಮ್ಮ ಮಾವಂಗೆ ಆಲಿ ಎದ್ದಿ ಗೋಲಿ ಗೆಜ್ಜೆ ಆಡಕ್ಕೆ ಹೋಗಾನೆ. ಹಿಂಗೆ ಸಣ್ಣ ಮಕ್ಕಳನ್ನ ಸಾಕೊಂಡು ನಾನು ವನವಾಸ ಸುತ್ತಾ ಕುಂತೀನಿ ಅವ. ದಡ್ರ ಮುಂಡೆ ದಡ್ಡ ಮುಂಡೆ ಹೊಟ್ಟೆ ಉರ್ಸ್ತಾ ಅಂದ್ಬಿಟ್ಟು ನಮ್ಮ ಅಕ್ಕನ ಕರ್ಕೊಬಂದು ಇರ್ಸ್ಕೊಂಡೆ. ಏನು ಮಾಡಿಯವ, ಎಲ್ಲ ನಮ್ಮನ್ನ ಒಸಿ ಹೊಟ್ಟೆ ಉರ್ಸಿಲ್ಲ ಕಣ್ಮಗ. ನಿಮ್ಮ ಮಾವನು ಅಷ್ಟೇ, ನನ್ನ ಭಾಳ ಹೊಟ್ಟೆ ಉರ್ಸ್ಬಿಟ್ಟ ಕಣವ. ಅವನು ಮಾತಾಡ್ಸಿದ್ರೆ ಎಷ್ಟೋ ವರ್ಷ ಮಾತಾಡ್ಸಿಲ್ಲ ಕಣ್ಮಗ ನನ್ನ. ಆಮೇಲೆ ನಮ್ಮ ಅತ್ತೆ ಪಾಪ ಒಳ್ಳೆಯವಳು, ಅವಳು ಏನೇನೋ ಹೇಳಿ ಆ ನಡಿಪ ದೇವ್ರ ಕೈ ಮುಗ್ದು ಆಮೇಲಿಂದ ನಾನು ಮಾತಾಡ್ಸಿದ್ದು. ಏನು ಮಾಡಿಯೇ, ಏನು ಯತ್ನೆ ಮಾಡಕ್ ಹೋಗ್ಬೇಡ, ಮಾತಾಡಿಸ್ತಾನೆ. ನೀನೇ ಇಟ್ಟಿ ಕೊಡೋದು, ನೀರು ಕೊಡೋದು ಹಿಂಗೆಲ್ಲ ಮಾಡು, ಸರಿಯಾ? ಬತ್ತಾನಲ್ಲಾಗ ಮಾತಾಡ್ಸು. ಹಾಂ ಸರಿ ಅತ್ತೆ, ಆಯ್ತು, ಮಾತಾಡಿಸ್ತೀನಿ. ಅಲ್ಲಿ ತಕ್ಕೊಟ್ಟು ಬರ್ತೀನಿ ಕಣವ, ಮಾಡೋದೇ ನೋಡದೆ ನೋಡ್ತೀನಿ, ಯಾರಿಗಾರ ಯಾರಿಗೆ ಹೇಳ್ತೀನಿ ಹೊಲ ಉಳಕ್ಕೆ. ಸರಿ ಅತ್ತೆ, ಆಯಿತು. ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬೆಣ್ಣೆ ತುಪ್ಪ ಎಲ್ಲ ಮನೇಲಿ ಬೇಕಾದಂಗೆ ಅದೇವ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಏನು ಯತ್ನೆ ಮಾಡಕ್ ಹೋಗ್ಬೇಡ ನೀನು. ಇಲ್ಲ ಬಿಡತ್ತೆ, ಯಾಕೆ ಯತ್ನೆ ಮಾಡೋದು ನಾನು? ಎಂತ ಯತ್ನೆನೂ ಇಲ್ಲ, ಏನೂ ಇಲ್ಲ, ಸುಮ್ಕಿರಿ. ಸರಿ ಸರಿ ಆಯ್ತು ಕಣವ, ಅದೇನು ನೋಡಿ ಬಂದ್ರೆ ಊಟಕ್ಕೆ ಕೊಡು, ನಗ್ ನಗಿತವ. ಸರಿ ಅತ್ತೆ, ಆಯ್ತು.
ಅವ್ವ ಅವ್ವ ಅವ್ವ.
ಓ, ಈಗ ಬಂದ್ರಾ? ಎಲ್ಲಿಗೆ ಹೋಗಿದ್ರಿ?
ನಾನು ಎಲ್ಲರೂ ಹೋಗ್ತೀನಿ ನಿಂಗೇನು?
ಅಲ್ಲ, ನಾನೇನು ಮಾಡಿದೆ ಅಂತ ಯಾಕೆ ಕೋಪ ಮಾಡ್ಕೊಂಡಿದ್ದೀರಲ್ಲ?
ನನ್ನ ಕೋಪ ಯಾಕಾದ್ರು ಮಾಡ್ಕೊತೀನಿ, ನೀನು ಯಾವಳು ಕೇಳಕ್ಕೆ?
ನಾನು ಯಾರು ಅಂದ್ರೆ ನಿಮ್ಮ ಹೆಂಡತಿ ಅಲ್ವಾ?
ಎಂಟಿ ಪಂಟಿ ಅನ್ಕೊಂಡು ನಾನು ಮಾತಾಡ್ಸಕ್ ಹೋದ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ.
ಆಯ್ತು ಬನ್ನಿ, ಮಾತಾಡ್ಸ್ತಾ ಸಿಕ್ಕಿಲ್ಲ, ಊಟ ಮಾಡಿ ಬನ್ನಿ.
ಮಾತಾಡ್ಸಿದ್ರೆ ನಾನು ಉಣ್ಣಕ್ಕೆಲ್ಲ.
ನಿಮ್ನ ಯಾಕೆ ಮಾತಾಡ್ತಾನೆ? ಕುತ್ಕೊಳ್ಳಿ, ಊಟ ಬಂದು ಕೊಟ್ಟನು.
ಹಾಂ ಸರಿ ಸರಿ ಆಯಿತು, ನಾನು ಮಾತು ಕಿತ್ತಾಡ್ಸಂಗಿಲ್ಲ ಮಾತ್ರ. ನೀವು ಊಟ ಉಣ್ಬೇಕು ಅಂದರೆ ನಾನು ಮಾತಾಡ್ಸು ನಾನು ಉಣ್ಣಕ್ಕೆಲ್ಲ.
ಇಲ್ಲ, ನಿಮ್ನೇನು ಮಾತಾಡ್ತಾ ಇದ್ದಾನೆ ಈಗ, ನಿಮ್ ಕುಟ್ ಮಾತಾಡ್ತಾ ಇದ್ದಾನೆ ಹೇಳಿ. ಊಟ ಮಾಡಿ ಕುತ್ಕೊಳ್ಳಿ, ಈಗ ಬರ್ತೀನಿ.
ಬೇಡ ಬೇಡ, ನನಗೆ ನಮ್ಮ ಅವ್ವನ ಕೈ ಕುಸ್ಕೊಂತೀನಿ. ಅವ್ವ ಅವ್ವ.
ಏ ಅವ್ವ ಎಲ್ಲಿದ್ದದು ಹೊಲ್ತಕ್ ಹೋಗದೆ?
ನೀನು ಉಂಡೆ ಇಲ್ಲ, ಅಲ್ಲೇ ಹೊಂಟೋಗ್ಬಿಡ್ತಾ? ಹೊಟ್ಟೆ ಬೇರೆ ಹಸಿತಾ ಕುಂತದೆ.
ಅಯ್ಯೋ, ನಾನೇ ಇಕ್ಕ ಬರ್ತೀನಿ ಸುಮ್ಕಿ, ನಾನು ನಿಮ್ಮ ಮಾತಾಡ್ಸಕ್ಕಿಲ್ಲ, ಊಟ ಮಾಡಿ. ನನ್ನ ಮೇಲೆ ಇರೋ ಕೋಪ ಊಟದ ಮೇಲೆ ತೋರ್ಸಿರಿ. ನಾನೇನು ಮಾಡೀನಿ ಅಂದ್ಬಿಟ್ಟು ಹಿಂಗೆ ಮುನ್ಸ್ಕೊಂಡಿದ್ದೀರಿ ನನ್ನ ಮೇಲೆ.
ನಾನು ಯಾರ ಕೂತು ಮಾತಾಡೋಕಿಲ್ಲ, ನಂಗೆ ಇಷ್ಟ ಇಲ್ಲ ಮಾತಾಡೋಕ್ಕೆ.
ಸರಿ ಆಯ್ತು ಇರಿ, ಊಟ ಇಕ್ಕ ಬರ್ತೀನಿ. ಅದಕ್ಕೆ ನಾನೇನು ಮಾಡಿದೆ ಅಂದ್ಬಿಟ್ಟು ನಾನು ಕೂಡ ಮಾತಾಡ್ತೀರಾ ನೀವು?
ನೋಡು, ನೀನು ಏನಾರು ಮಾತಾಡ್ಸುರೆ ನಾನು ಮಾತ್ರ ನಿನ್ನ ಕೂತೆ ಮಾತಾಡೋಕ್ಕಿಲ್ಲ ಅಷ್ಟೇ. ಆಮೇಲೆ ಹೇಳ್ತಾವ್ ತಾನೇ ನನಗೆ ನಿನ್ ಕಂದ್ರೆ ಇಷ್ಟ ಇಲ್ಲ, ಮದುವೆಗೆ ಇಷ್ಟ ಆಗ್ತಿತ್ತಿಲ್ಲ ನನಗೆ. ನಮ್ಮವ್ವ ಬೋದ್ಬಿಟ್ಟು ಆಡ್ಬಿಟ್ಟು ಮದುವೆ ಮಾಡಿರೋದು ನಿನ್ನ.
ಹಾಂ, ಇಷ್ಟ ಆಯ್ತಿತ್ತಿಲ್ಲ ಮತ್ತೆ ನೋಡಕ್ಕೆ ಯಾಕೆ ಬಂದಿದ್ರಿ?
ನೋಡಕ್ಕೆ ಬಂದಿದೆ, ಬಂದಾದ್ಮೇಲೆ ಗೊತ್ತಾಯ್ತು ನಿನ್ನ ಬುದ್ಧಿ ಅಂತಿದ್ದು ಅಂತ, ನೀನು ಎಂತ ಕೆಟ್ಟೋಳು ಅಂತ, ಭಾಳ ಕೆಟ್ಟೋಳು ನೀನು ಅಂತ ನಮ್ಗೆ ಚೆಂದ ಗೊತ್ತು. ನಾನು ಯಾರು ಹೇಳಿದ್ರು ಕೇಳಕ್ಕಿಲ್ಲ ನನಗೆ, ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ.
ಯಾಕೆ ಹಿಂಗೆ ಮಾತಾಡಿರಿ ನೀವು? ಸರಿ ಬಿಡಿ, ನಾನೇನು ಮೋಸ ಮಾಡಿದೆ ನಿಮ್ಮನ್ನ? ಪೆದ್ದ ಅಂತ ಗೊತ್ತಿದ್ರುವೆ ಮದುವೆ ಆದ್ಮೇಲೆ ಅಕ್ಕ.
ಆ ಪೆದ್ದಂದಿಯಾ? ಸುಮ್ಕಿರು ಸುಮ್ಕಿ, ನಮ್ಮ ಅವ್ವ ಬರ್ಲಿ ಹೇಳ್ತೀನಿ ನಿನಗೆ. ಅವ್ವ ಅವ್ವ ಅವ್ವ.
ಅಯ್ಯೋ ಸುಮ್ಮನೆ ಊಟ ಮಾಡಿ, ನಾನೆಲ್ಲಿ ಪೆದ್ದ ಅಂದೆ ನಿಮ್ಮನ್ನ?
ಪೆದ್ದ ಪೆದ್ದ ಅಂದಿಯಾ? ಇವಳು ಒಬ್ಳು ಬಾಕಿ ಆಗಿದ್ಲು ಪೆದ್ದ ಅನ್ನಕ್ಕೆ ನನ್ನ.
ನಾನೆಲ್ಲಿ ಪೆದ್ದ ಅಂತ ಇದ್ದಾನೆ, ಸುಮ್ಮನೆ ಊಟ ಮಾಡಿ ನೀವು. ಪೆದ್ಗೊಂಡೆ ಅದಕ್ಕೆ ಹಂಗಾಡ್ತಾ.
ಅಥವಾ ಸುಮ್ಮನಿದ್ಬಿಡು ನೀನು, ನೋಡ್ಬೇಡವಾ ನಿಂತ ಕಲ್ತ್ಕೊಂಡವಳು ಇವಳು ಪೆದ್ದ ಅಂತಾಳೆ.
ಅದಕ್ಕೆ ತಾಯಿ ಅದಕ್ಕೆ ಹಂಗಂದೆ? ಅಯ್ಯೋ ಅದೇ ದೇವ್ರಣ್ಣ ಅಂದಿಲ್ಲ ಕಣತೆ ನಾನು. ನಾನೇನು ಅಂದಿಲ್ಲ.
ಒಂದು ಒಂದು ಸುಳ್ಳು ಹೇಳ್ತಾವಳೆ.
ಅದೇನಂಗ ಅನ್ನೋದು ನೀನು? ಹಂಗೆಲ್ಲ ಅನ್ಬೇಡ ನೀನು. ಓ ಕಟ್ಕೊಂಡು ಗಂಡನ ಪೆದ್ದಾಗಿದ್ದ ಅಂತಾರ ನೀನು, ಗೊತ್ತಾಗಕ್ಕಿಲ್ಲ ನಿಂಗೆ. ಅದೇ ದೇವ್ರಣ್ಣ ಅಂದಿಲ್ಲ ಕಣತೆ ನಾನು. ನಾನು ಅಂದಿದ್ದು ಪೆದ್ದ ಅಂತ ಗೊತ್ತಿದ್ರು ನಾನು ಮದುವೆ ಆಗಿಲ್ವಾ ಅಂದೆ. ಓ ಸರಿ ಬಿಡು, ನಿನ್ನ ಶ್ರೀಮಂತ ಬತ್ತಿದ್ನಾ ಬುದ್ಧಿವಂತ ಶ್ರೀಮಂತ ನಿನ್ ಕರ್ಕೊಂಡು ಹೋಗಕ್ಕೆ ಮದುವೆ ಮಾಡ್ಕೊಂಡು. ಓ ಸರಿಯಾಗಿ ಮಾತಾಡ್ತೀಯ ಬಿಡು ವೈದ್ಯನ ಕುಟೆ. ಏನು ಗೊತ್ತಾಗಕ್ಕಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ಪೆದ್ನ ಬುದ್ಧಿವಂತನೋ ನಿನ್ ಗಂಡ ಕಟ್ಕೊಂಡ ಮೇಲೆ ಅನ್ಕೊಂಡು ಚೆನ್ನಾಗಿರೋದ್ ಕಲಿ ನೀನು. ಅಯ್ಯೋ ಅತ್ತೆ, ಇದೇ ನಿಂಗೆ ಮಾತಾಡ್ತಾ ಇದ್ರಿ ನೀವು? ಅವ್ರ ಮಾತು ಕಟ್ಕೊಂಡು ನೀವು ಅವ್ರ ಮಾತು ನಂಬ್ಕೊಂಡು ನೀವು ಹಿಂಗೆಲ್ಲ ಮಾತಾಡ್ಬೋದಾ? ಮಾತಾಡ್ದಾನೆ ಮಾತಾಡ್ದಾನೆ ಹಂಗೆ ಬಿಟ್ಬಿಡ್ಬೇಕಾ? ಕಟ್ಕೊಂಡು ಗಂಡ ಪೆದ್ನೋ ಬುದ್ಧಿವಂತನೋ, ಈಗ ನನ್ನ ತಂಗಿ ಹೆಂಗ್ ವನವಾಸತ್ತಿದ್ದಾಳು, ಹೆಂಗ್ ಹೊಡೆದಾಡಿದಾಳು ಹೇಳು. ಗಂಡ ಪೆದ್ವೋ ಬುದ್ಧಿವಂತನೋ ಅವ್ನು ಕಟ್ಕೊಂಡ್ಮೇಲೆ ಮುಗೀತು, ಅನ್ಭವಿಸ್ಕೊಂಡು ಹೋಗ್ಬೇಕು. ಹಂಗೆಲ್ಲ ಅಂದಿ ಅವ್ನು ಬೇಜಾರು ಮಾಡ್ಬೇಡ ನೀನು. ದೇವ್ರೊಳಗೆ ನಾನು ಅಂದಿಲ್ಲ ಕಣತೆ, ನಾನು ಅಂದಿದ್ದೆ ಬೇರೆ ಥರ, ಅವ್ರು ಹೇಳ್ತಿರೋದೇ ಸುಳ್ಳು ಕಣತೆ. ಸರಿ ಬಿಡು, ನೀನು ಸರಿಯಾಗಿ ಹೇಳ್ತೀಯ, ಸುಳ್ಳು ಹೇಳಕ್ ಬಂತ ಅವ್ನಿಗೆ.
ಕಷ್ಟ ಸುಖ ಅನ್ಬೋಸದ್ ಕಲಿ. ಪಾಪ ನನ್ನ ತಂಗಿ ಅಷ್ಟು ಆಸೆಯಿಂದ ಚೆನ್ನಾಗಿರ್ತಾಳೆ ಅನ್ಕೊಂಡು ದುಡ್ಡು ಕಾಸು ಕೊಟ್ಕೊಂಡು ಮದುವೆ ಮಾಡ್ಕೊಂಡ್ ಬಂದವಳೆ. ಚೆನ್ನಾಗಿರವ ನೀನು. ನಾವೇನೇನು ಕೇಳ್ಕೊಂಡವು ಏನು ನಮಗೇನು ಮಾಡಿ ನೀನು ಇಳಿಸು ನಲ್ಪಾಕ್ವನಕ್ಕೆ ನಾವು ನಿನ್ ಗಂಡಂಗಾರ ಚೆನ್ನಾಗಿರ್ಬೇಡ್ದ? ನಿನ್ ಪೆದ್ದಾಗಿದ್ದ ಅಂದ್ಬಿಟ್ಟು ಅದನ್ನ ಬೇಜಾರು ಮಾಡ್ತೀಯಲ್ಲ ನೀನು. ಹಿಂಗ ಬುದ್ಧಿ ಕಲಿಯೋದು ನೀನು. ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಬಿಡು. ನೆನ್ನೆ ಮದುವೆಯಾಗಿ ಇವತ್ತು ಬಂದ್ಬಿಟ್ಟು ಅಲ್ಲೇ ನೀನು ಗಂಡನ ಹಿಂಗೆ ಕೀಳಾಗ ನೋಡಿದ್ರೆ ನೀನು ಸರಿ ಅದದ್ದ? ಅಯ್ಯೋ, ಇದೇನದು ಹಿಂಗೆ ಮಾತಾಡ್ತೀರಿ? ನಾನು ಯಾವ ಕೀಳಾಗ ನೋಡಿದೆ? ಓ, ಎಲ್ಲ ನೀವೇ ಮಾತಾಡ್ತೀರಲ್ಲ ನೀವು. ಮಾತಾಡ್ತೀನಿ ಎಲ್ಲ ನಾನೇ. ಅವ್ನು ಹೇಳ್ತಾ ಇಲ್ವಾ ಪೆದ್ದ ಅಂದ್ಲು ಅಂತ? ಅಯ್ಯೋ, ಅವ್ರು ಹೇಳ್ತಾರೆ, ನೀವು ನಂಬ್ಕೊಂಡು ನೀವು ಮಾತಾಡ್ತಿರಲ್ಲ, ಸರಿ ಐತೆ ನೀವು. ಓಹೋ, ಇನ್ನು ನಮ್ದನೇ ಅವ್ನು ಹೇಳ್ಬೇಕಾದ್ರೆ ನಮ್ದನೇ ಇರಕ್ಕದ. ಆಯ್ತು, ತಪ್ಪಾಯ್ತು, ಊಟ ಮಾಡಿ. ತಪ್ಪಾಯ್ತು, ನೀನು ಮಾತಾಡಕ್ಕಿಲ್ಲ ನಾನು.
ಇನ್ನೊಂದು ದಿವಸ ನನಗೆ ಉಣ್ಣಕ್ಕೆ ಇಕ್ಬೇಡ ದೊಡವ, ಇವ್ರ ಕೈಲಿ ಕುಸ್ಬೇಡ ನನಗೆ ಊಟವ. ನೀವು ಯಾರಿಗೆ ಕೊಡಿ.
ಹ್ಞೂ, ಆಯ್ತು, ಉಂಡ್ಲ ಈಗ ಉಂಡ. ನೀನು ಬಾಯಿ ಮುಚ್ಕೊಂಡು ನೀನು ನೀನು ಅಂತಾನೆ ಕಣ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ನನ್ನ ಪೆದ್ದ ಅಂತ ಅನ್ನ ನಮ್ಮ ಅತ್ತೆ ದೊಡ್ಡತ್ತೆ ಏನೇನೋ ಅಂತಾರಲ್ಲ ಈ ಊರೊಳಗೆ. ಸರಿ ಬಿಡಿ, ಸರಿಯಾಗಿ ಮಾತಾಡ್ತಾರೆ. ನನಗಂತೂ ಏನುಳ ಎಲ್ಗೋ ಬಂದು ಎಲ್ಗೋ ಕರ್ಕ ಬಂದು ಬಿಟ್ಟಂಗೆ ಆಗ್ಬಿಟ್ಟದೆ. ತೂ, ಸಖತ್ ಬೇಜಾರಾಯ್ತದ ನನಗೆ. ನಾನು ಏನು ಒಂದಿಲ್ಲ, ಏನು ತಪ್ಪು ಮಾಡಿಲ್ಲ ಅಂದ್ರೂ ಬಯಸ್ಕೊಳಕ್ಕೆ ನನಗೆ ನಾಳೆ ಬರ ಬಂದಿದ್ದ. ನೀವೇ ಹೇಳಿ, ಹಿಂಗೆಲ್ಲ ಮಾತಾಡ್ತಾರಲ್ಲ ಸರಿಯಾ? ನನಗಂತೂ ಸಖತ್ ಬೇಜಾರಾಗ್ಬಿಟ್ಟದೆ. ಥೂ, ಯಾಕಾರು ಮದುವೆ ಆದ್ನ ಏನೋ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.